ಸ್ನೇಹಿತರೆ, ಇತ್ತೀಚೆಗೆ ಹೆಚ್ಚು ಸದ್ದಿ ಮಾಡ್ತಿರುವಂತಹ ವಿಚಾರಗಳಂದರೆ ರಾಮ ಮಂದಿರ, ಇಸ್ರೇಲ್, ಇರಾನ್, ಅಮೆರಿಕ, ಕೆಂಪು ಸಮುದ್ರ, ಹೌತಿ ಉಗ್ರರ ಅಟ್ಟಹಾಸ, ಅರಬ್ಬಿ ಸಮುದ್ರ ಇವು ಹೆಚ್ಚು ಸದ್ದು ಮಾಡ್ತಾ ಇವೆ. ಇದರ ನಡುವೆ ಇದೀಗ ಭಾರತ ಸೈಲೆಂಟ್ ಆಗಿ ಒಂದು ಯಶಸ್ಸನ್ನು ಕಂಡಿದೆ. ಅದುವೇ ಭಾರತದ ಕ್ಷಿಪಣಿಯಾದಂತಹ brahmos ಕ್ಷಿಪಣಿಯ ಅತ್ಯಾಧುನಿಕ ಅಂದರೆ ಅಡ್ವಾನ್ಸ್ ಕ್ಷಿಪಣಿಯನ್ನು ಪರೀಕ್ಷೆ ಮಾಡಿ ಇದೀಗ ಯಶಸ್ಸನ್ನು ಸಾಧಿಸಿದೆ. ಹಾಗಾದರೆ ಈ brahmos ಕ್ಷಿಪಣಿಯ ಯಶಸ್ಸಿನಿಂದ ಭಾರತಕ್ಕೆ ಆಗುವಂತಹ ಲಾಭಗಳೇನು, ಅದು ಕೂಡ brahmos ಕ್ಷಿಪಣಿಯ ಅಡ್ವಾನ್ಸ್ ಕ್ಷಿಪಣಿ ಅಂದರೆ ಏನು, ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಎಸ್ ಸ್ನೇಹಿತರೆ, ಇದೀಗ ಭಾರತದ ಬಲ ಎಂದೇ ಬಿಂಬಿತವಾದಂತಹ ಏನು ಕ್ಷಿಪಣಿ ಇದೆ, brahmos ಕ್ಷಿಪಣಿಯನ್ನು ಇದೀಗ ಭಾರತ ಯಶಸ್ವಿಯಾಗಿ ಪ್ರಯೋಗವನ್ನು ಮಾಡಿದೆ. ಅದು ಕೂಡ ಈ ಹಿಂದೆ ಇದ್ದಂತಹ 300ರಿಂದ 400 ಟಾರ್ಗೆಟ್ ಏನಿತ್ತು ಅದನ್ನು ಮೀರಿಸಿ 900 ಕಿಲೋಮೀಟರ್ ಟಾರ್ಗೆಟನ್ನು ಒಡೆಯುವಂತಹ ಒಂದು brahmos ಕ್ಷಿಪಣಿಯನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಲಾಗಿದೆ. ಅದೇ ಕಾರಣಕ್ಕೆ ಇದೀಗ ಇಡೀ ವಿಶ್ವ ಭಾರತದತ್ತ ಗಮನವನ್ನು ಹರಿಸಿದೆ. ಹಾಗಾದರೆ ಈ ಕ್ಷಿಪಣಿಯ ಬಗ್ಗೆ ಒಂಚೂರು ನಿಮ್ಮ ಮುಂದೆ ಇಡೋದಾದರೆ ಸ್ನೇಹಿತರೆ, brahmos ಈ ಹೆಸರನ್ನು ಭಾರತದ ಒಂದು ನದಿ ಹಾಗೂ ಏನು ರಷ್ಯಾದ ಒಂದು ನದಿ ಸೇರಿ ಈ brahmos ಅನ್ನುವಂತಹ ಹೆಸರನ್ನು ಇಡಲಾಗಿದೆ. ಬ್ರಹ್ಮಪುತ್ರ ಹಾಗೂ ಮಾಸ್ಕೋ ಎನ್ನುವಂತಹ ನದಿಗಳ ಹೆಸರನ್ನು ಬಳಸಿ ಇದಕ್ಕೆ brahmos ಎಂದು ಇಡಲಾಗಿದೆ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಈ ಕ್ಷಿಪಣಿಯನ್ನು brahmos ಕ್ಷಿಪಣಿ ಏನಿದೆ ಇದನ್ನು ಭಾರತ ರಷ್ಯಾ ಎರಡೂ ಕೂಡ ಜೊತೆ ಸೇರಿ ರಚಿಸಿರುವಂತಹ ಕ್ಷಿಪಣಿಯಾಗಿರುವಂತಹದ್ದು. ಅದೇ ಕಾರಣಕ್ಕೆ brahmos ಅಂತ ಹೆಸರನ್ನು ಇಡಲಾಗಿದೆ. ಇನ್ನು ಸ್ನೇಹಿತರೆ, 2015ರ ವೇಳೆಗೆ ನಮ್ಮ ಭಾರತದ ಕೇವಲ 13% ಭಾರತದ ವಸ್ತುಗಳು, ಇನ್ನು ಉಳಿದಂತಹ ವಸ್ತುಗಳನ್ನು ರಷ್ಯಾದ ವಸ್ತುಗಳನ್ನು ಬಳಸಿ ಇದನ್ನು ಮಾಡಲಾಗ್ತಿತ್ತು. ಆದರೆ ಇದೀಗ ಸುಮಾರು 75ಕ್ಕೂ ಅಧಿಕ ಪಾರ್ಟ್ಸ್ ಏನಿದೆ ಅದನ್ನು ನಮ್ಮ ಭಾರತವೇ ತಯಾರಿಸ್ತಾ ಇದೆ. ಅದರಲ್ಲೂ ಕೂಡ ರ್ಯಾಂಪ್ ಇಂಜನ್ ಅನ್ನುವಂಥದ್ದೇನಿದೆ ಅದನ್ನು ಮಾತ್ರ ರಷ್ಯಾದಿಂದ ತರಿಸಿಕೊಳ್ಳಲಾಗ್ತಾ ಇದೆ. ಅದಕ್ಕೂ ಕೂಡ ಇದೀಗ ಪ್ರಯೋಗ ಮಾಡಲಾಗ್ತಿದೆ. ಅದು ಕೂಡ ಏನಾದರೂ ಯಶಸ್ವಿಯಾದರೆ ಖಂಡಿತವಾಗಿಯೂ ಭಾರತ ಸ್ವದೇಶಿ ನಿರ್ಮಿತ ಕ್ಷಿಪಣಿಯಾಗುತ್ತೆ. ಇನ್ನು ಈ ಕ್ಷಿಪಣಿಯನ್ನು ಮೊದಲ ಬಾರಿಗೆ ಖರೀದಿಸಿದ ದೇಶ ಯಾವುದು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಫಿನ್ಲ್ಯಾಂಡ್ ಎನ್ನುವಂಥದ್ದು. ಇನ್ನು ಸ್ನೇಹಿತರೆ, ಈ ಕ್ಷಿಪಣಿ ಏನು ಯಶಸ್ಸಾಗಿದೆ, ಅದು ಎಷ್ಟು ಕಿಲೋಮೀಟರ್ ಕ್ಷಿಪಣಿ ಎನ್ನುವುದನ್ನು ಯಾವುದೇ DRDO ಯಾವುದೇ ಆಗಲಿ ಮಾಹಿತಿಯನ್ನು ಕೊಟ್ಟಿಲ್ಲ. ಆದರೆ ಒಂದು ಮಾಹಿತಿ ಏನನ್ನು ಕೊಟ್ಟಿದೆ ಅಂದರೆ, ಅದು ಟ್ವಿಟರ್ನಲ್ಲಿ ಹಂಚ್ಕೊಂಡಿದೆ ಅಂದರೆ, ಈ ಪ್ಲೇ ನೋ ಝೋನ್ ಎನ್ನುವಂತಹದ್ದು ಒಂದಿರುತ್ತೆ. ಹೌದು, ಯಾವುದೇ ಒಂದು ಕ್ಷಿಪಣಿಯನ್ನು ಹಾರಿಸ್ಬೇಕಾದ್ರೆ ಅಥವಾ ಪ್ರಯೋಗ ಮಾಡಬೇಕಾದ್ರೆ ನೋ ಪ್ಲೇ ಝೋನ್ ಅನ್ನುವಂತಹದ್ದನ್ನು ಕಾನ್ಸೆಪ್ಟನ್ನು ಎಲ್ಲ ದೇಶಗಳು ಮಾಡುತ್ತೆ. ಅಂದರೆ ಆ ಪ್ರದೇಶದಲ್ಲಿ ಯಾವುದೇ ಏನು ಹಡಗುಗಳಿರಬಹುದು, ರಾಕೆಟ್ ಇರಬಹುದು, ಡ್ರೋನ್ ಇರಬಹುದು, ವಿಮಾನವಿರಬಹುದು, ಆ ಪ್ರದೇಶಗಳಲ್ಲಿ ಯಾವುದು ಹಾರಾಟ ಮಾಡಬಾರ್ದು. ಉದ್ದೇಶ ಏನಪ್ಪ ಅಂದರೆ ಅಲ್ಲಿ ಯಾವುದೇ ಅನಾಹುತಗಳಾಗಬಾರ್ದು ಅಥವಾ ಫ್ಲೈಟ್ಗೆ ಏನಾದರೂ ಹೊಡಿಬಾರ್ದು ಎನ್ನುವಂತಹ ಕಾರಣಕ್ಕೆ ಅದನ್ನು ನೋ ಪ್ಲೇ ಝೋನ್ ಅಂತ ಕರೀತಾರೆ. ಇಂತಹದ್ದೊಂದು ಪ್ಲೇ ಝೋನನ್ನು ಇತ್ತೀಚೆಗೆ ಯಾವುದು DRDO announce ಮಾಡಿತ್ತು. ಅದು ಕೂಡ 900 ಕಿಲೋಮೀಟರ್ ಉದ್ದದ್ದು. ಅದೇ ಕಾರಣಕ್ಕೆ ಅಂದರೆ 900 ಕಿಲೋಮೀಟರ್ ಅನೌನ್ಸ್ ಮಾಡಿದ್ದಾರೆ ಅಂದರೆ ಕನಿಷ್ಠ ಅಂದರೆ 700ರಿಂದ 800 ಕಿಲೋಮೀಟರ್ ಟಾರ್ಗೆಟನ್ನು ಉಡಾಯಿಸುವಂತಹ ಒಂದು ಕ್ಷಿಪಣಿಯನ್ನು ಯಶಸ್ವಿಯಾಗಿ ಪ್ರಯೋಗ ಮಾಡಿದ್ದಾರೆ ಎನ್ನುವಂಥದ್ದು. ಇನ್ನು ಸ್ನೇಹಿತರೆ, ಈ ಮೊದಲು 300ಕ್ಕಿಂತ ಹೆಚ್ಚಿಗೆ ಟಾರ್ಗೆಟನ್ನು ಇಡುವಂತಹ ಕ್ಷಿಪಣಿಯನ್ನು ಭಾರತ ತಯಾರಿಸುವಂತಿರಲಿಲ್ಲ. ಕಾರಣ ಏನಪ್ಪ ಅಂದರೆ ಮಿಷೈಲ್ ಟೆಕ್ನಾಲಜಿ ಕಂಟ್ರೋಲನ್ನು ನಾವು ಸೇರಿರಲಿಲ್ಲ, ಅಂದರೆ ಆ ಗುಂಪಿಗೆ ಸೇರಿಲ್ಲದ ಕಾರಣ ನಾವು ಕೇವಲ 300 ಕಿಲೋಮೀಟರ್ ಮಾತ್ರ ಪ್ರಯೋಗವನ್ನು ಮಾಡಲಾಗಿತ್ತು. ಆದರೆ ಇದೀಗ ಆ ಗುಂಪನ್ನು 2017ರಲ್ಲಿ ನಾವು ಸೇರ್ತೀವಿ. ಅದಾದ ಬಳಿಕ ಮೊದಲಿಗೆ 450 ಕಿಲೋಮೀಟರ್ ರಾಕೆಟನ್ನು ಉಡಾವಣೆ ಮಾಡ್ತೀವಿ, ಅದರಲ್ಲಿ ವಿಫಲ ಆಗುತ್ತೆ. ಮತ್ತೆ ಮತ್ತೊಂದು ಪ್ರಯೋಗವನ್ನು ಮಾಡ್ತೀವಿ, ಅದರಲ್ಲೂ ಕೂಡ ಯಶಸ್ಸನ್ನು ಕಾಣ್ತೀವಿ. ಇದೀಗ ಮೊದಲ ಬಾರಿಗೆ ಅಂದರೆ 900 ಕಿಲೋಮೀಟರ್ ಹತ್ತತ್ತಿರ ಇರುವಂತಹ ಒಂದು ರಾಕೆಟನ್ನು ಉಡಾವಣೆ ಮಾಡಿದ್ದು, ಅದರಲ್ಲೂ ಕೂಡ ಇದೀಗ ನಾವು ಯಶಸ್ಸನ್ನು ಕಂಡಿದ್ದೇವೆ. ಇನ್ನೊಂದು ವಿಚಾರ ಗೊತ್ತಿರೋ ಸ್ನೇಹಿತರೆ, ಯಾವುದೇ ಕ್ಷಿಪಣಿಯನ್ನು ತಗೊಂಡ್ರೆ ನಾವು ಒಂದು ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಂತ ಕರಿತೀವಿ, ಮತ್ತೊಂದು ಕ್ರೂಸ್ ಕ್ಷಿಪಣಿ ಅಂತ ಕರಿತೀವಿ. ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಂದರೆ ಮೇಲ್ಗಡೆ ಹೋಗ್ಬಿಟ್ಟು ನಮ್ಮ ವಾತಾವರಣ ಏನಿದೆ ಅದನ್ನು ಮೀರಿ ಮೇಲ್ಗಡೆ ಹೋಗಿ ನಂತರ ಟಾರ್ಗೆಟನ್ನು ಹೊಡೆಯುವಂತಹದ್ದಾಗುತ್ತೆ. ಇನ್ನು ಕ್ರೂಸ್ ಮಿಷಲ್ ಅನ್ನುವಂಥದ್ದಿರುತ್ತೆ, ಅದು ಡೈರೆಕ್ಟಾಗಿ ಹೀಗೆ ಹೋಗಿ ಹೊಡೆಯುವಂತಹ ಮಿಷಲ್ ಆಗಿರುತ್ತೆ. ಅಂತಹದೊಂದು ಮಿಷಲ್ ಈ brahmos ಕ್ಷಿಪಣಿಯಾಗಿರುವಂಥದ್ದು. ಇನ್ನು ಸ್ನೇಹಿತರೆ, ಈ brahmos ಕ್ಷಿಪಣಿಯಿಂದ ಭಾರತಕ್ಕೆ ಒಂದು ರೀತಿಯ ಆನೆ ಬಲ ಬಂದಿದೆ. ಅದಷ್ಟೇ ಅಲ್ಲದೆ ಇದೇ ಕ್ಷಿಪಣಿಯನ್ನು ಫಿನ್ಲ್ಯಾಂಡ್ ಮೊದಲ ಬಾರಿಗೆ ತನ್ನ ದೇಶಕ್ಕೆ ತರಿಸಿಕೊಳ್ಳುವಂತಹ ಕೆಲಸವನ್ನು ಕೂಡ ಮಾಡಿತ್ತು. ಇದೀಗ ಅಂದರೆ ಈ ನಾವು ಯಾವುದೇ ದೇಶಕ್ಕೆ ಕಳಿಸ್ಬೇಕಾದ್ರೆ ಅದನ್ನು 300 ಕಿಲೋಮೀಟರ್ ಟಾರ್ಗೆಟನ್ನು ಇಡುವಂತಹದ್ದನ್ನು ಮಾತ್ರ ಕಳಿಸ್ತಾ ಇದ್ವಿ. ಅದಕ್ಕೆ ಕಾರಣ ನಾನು ಈ ಹಿಂದೆ ಹೇಳಿದಂತೆ. ಬಟ್ ಇದೀಗ ಮತ್ತೆ ಭಾರತ 900 ಕಿಲೋಮೀಟರ್ ಕ್ಷಿಪಣಿಯನ್ನು ಏನು ಒಂದು ಯಶಸ್ವಿಯನ್ನು ಕಂಡಿದೆ. ಆ ಕಾರಣಕ್ಕೆ ಇದೀಗ ಭಾರತಕ್ಕೆ ಒಂದು ರೀತಿ ಆನಬಲ ಬಂದಿದೆ. ಇನ್ನು ವಿದೇಶಗಳಿಗೆ ನಮ್ಮ ವೆಪನ್ಗಳನ್ನು ನೀಡುವಂತಹ ಕಾರ್ಯ ಏನಿದೆ ಅದು ಕೂಡ ಹೆಚ್ಚಾಗಲಿದೆ. ಇನ್ನು ಇತ್ತೀಚಿನ ರಿಪೋರ್ಟನ್ನು ನೋಡೋದಾದರೆ 85ಕ್ಕೂ ಅಧಿಕ ದೇಶಗಳು ಭಾರತದ ವೆಪನ್ಗಳನ್ನು ತೆಗೆದುಕೊಳ್ತವೆ ಎನ್ನುವಂತಹ ಮಾತನ್ನು ಒಂದು ವರದಿ ಹೇಳಿತ್ತು. ಅದರಲ್ಲೂ ಕೂಡ ವಿಶ್ವದ ಅಮೆರಿಕ ದೊಡ್ಡಣ ಏನಿದೆ ಅದುವೇ ಕೂಡ ಭಾರತದ ಟೆಕ್ನಾಲಜಿಯನ್ನು ಕೇಳಿದ್ದು ನಿಮಗೆ ಗೊತ್ತಿರೋ ವಿಚಾರ. ಇನ್ನು ಇದಷ್ಟೇ ಅಲ್ಲದೆ ಇಂಗ್ಲೆಂಡ್ ಏನಿದೆ ನಮಗೆ ಒಂದು ರೀತಿ ಅವರು ಒಡೆದು ಬಿಟ್ಟಂತಹ ಎರಡನೇ ಮಹಾಯುದ್ಧದಲ್ಲಿ ಎನ್ಫೀಲ್ಡ್ ಗನ್ಗಳೇನಿದ್ವು ಅವನ್ನ ನಮ್ಮ ಭಾರತಕ್ಕೆ ಕೊಡ್ತಿದ್ವು. ಅಂತಹ ಇಂಗ್ಲೆಂಡೇ ಇದೀಗ ಭಾರತದ ವೆಪನ್ಗಳನ್ನು ಕೇಳ್ತಾ ಇರುವಂಥದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇಂತಹ ಸಮಯದಲ್ಲಿ ಭಾರತ ಇಂತಹದ್ದೊಂದು ಸಾಧನೆ ಮಾಡಿದ್ದು, ಇನ್ನು ವಿದೇಶಕ್ಕೆ ನಾವು ರಕ್ಷಣೆಯಲ್ಲಿ ಕೊಡುವಂತಹ ಏನು ವೆಪನ್ಗಳಿದೆ ಅವುಗಳ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ನಮ್ಮ ಬಜೆಟ್ನಲ್ಲೂ ಕೂಡ ಇದೀಗ ರಕ್ಷಣೆಗೆ ಹೆಚ್ಚಿನ ಮೊತ್ತವನ್ನು ಮೀಸಲಿಟ್ಟಿರೋದು ಇದೆಲ್ಲದಕ್ಕೂ ಒಂದು ರೀತಿ ಸ್ಫೂರ್ತಿಯನ್ನು ತುಂಬುವಂಥ ಕೆಲಸ. ಒಟ್ಟಾರೆಯಾಗಿ ಹೇಳೋದಾದ್ರೆ ಸ್ನೇಹಿತರೆ, ಏನು ಈ brahmos ಕ್ಷಿಪಣಿ ಯಶಸ್ಸಿದೆ ಅದು ಭಾರತಕ್ಕೆ ಒಂದು ರೀತಿ ಆನೆ ಬಲವನ್ನಂತೂ ತಂದುಕೊಟ್ಟಿದೆ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.